ನಾನೊಂದು 620, 625ಕ್ಕಿಂತ ಮೇಲೆ ಬರ್ತದೆ ಅಂತ ನಿರೀಕ್ಷೆ ಮಾಡಿದ್ದೆ. ನನಗೆ ತುಂಬ ಸಪೋರ್ಟ್ ಮಾಡಿದರು ಶಿಕ್ಷಕರು ಕೂಡ, ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದರು.
ಮನೇಲಿ ಸಹ ಯಾವುದು ಟ್ಯೂಷನ್ ಅದು ಇದು ಯಾವುದು ಕೊಡಿಸ್ಲಿಲ್ಲ ನಾವು ಇಷ್ಟರವರೆಗೂ.
ಏನು ಟ್ಯೂಷನ್ ಇಲ್ಲವೇ ಇಲ್ಲ.
ಎಂತ ಇಲ್ಲ ಅವಳಿಗೆ. ಅವಳು ಶಾಲೆಯಲ್ಲಿ ಹೋಗಿ ಕಲ್ತಿದ್ದು, ಮನೇಲಿ ಬಂದು ಅವಳು ಓದಿದ್ದೆ ಮತ್ತು ಅವಳ ಪ್ರಯತ್ನ.
ಅಂದರೆ ಅದೇ ಇದು ಮೆಡಿಕಲ್ ಲೈನಲ್ಲಿ ಹೋಗ್ಬೇಕಂತ ಒಂದು ಆಸೆ.
ಅದು ಯಾರ ಕನಸು?
ಎಲ್ರಿದು ದೊಡ್ಡಪ್ಪಂದಿತ್ತು ಒಂದು.
ಇಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಭಾರಿ ಇಂಪಾರ್ಟೆಂಟ್ ಆಗ್ತದೆ.
ಹೌದು ಸರ್,
ಹಾಂ,
ಹಾಂ,
ನಮ್ಮ ಮಕ್ಕಳಿಗೆ ದೊಡ್ಡಪ್ಪ ದೊಡ್ಡಮ್ಮನೇ ತುಂಬ ಇಂಪಾರ್ಟೆಂಟು ನಮಗಿಂತ. ನಮಗೆ ಅವ್ರು ಆಸೆ ಪಟ್ಮೇಲೆ ಅದನ್ನು ಪೂರೈಸಬೇಕು ಅನ್ನೋದು ನಮಗೂ ಸಹ ಅದೇ ಆಸೆ.
ಇಲ್ಲಿ ಎರಡು ವಿಚಾರವನ್ನು ನಾವು ಗಮನಿಸಲೇಬೇಕು. ಒಂದು ಜಾಯಿಂಟ್ ಫ್ಯಾಮಿಲಿ, ತುಂಬ ಜನ ಇರ್ತಾರೆ. ಅದರಲ್ಲಿ ತನ್ನ ತಮ್ಮನ ಮಗಳನ್ನು ಅಪಾರವಾಗಿ ಪ್ರೀತಿಸುವಂಥ ದೊಡ್ಡಪ್ಪ ದೊಡ್ಡಮ್ಮ, ಅವರು ಫುಲ್ ಸಪೋರ್ಟ್ ಅಂತ ಅವರಿಗೆ. ಬೆಳಿಗ್ಗೆ ಅಮ್ಮ ತಿಂಡಿ ಮಾಡಿಕೊಟ್ಟ ಇತಿಹಾಸವೇ ಇಲ್ವಂತೆ, ಎಲ್ಲ ದೊಡ್ಡಮ್ಮವೇ ಮಾಡೋದಂತೆ. ಈಗ ಅವಳಿಗೆ ಎಂತ ಹೇಗೆ ಸಪೋರ್ಟ್ ಮಾಡೋದು ನೆಕ್ಸ್ಟ್?
ಡಾಕ್ಟ್ರಿಗೆ, ಡಾಕ್ಟ್ರೇ ಡಾಕ್ಟ್ರೇ
ಡಾಕ್ಟ್ರೇ? ಹಾಂ, ಆಗುದಾಗಲಿ ಮನೆಯಲ್ಲಿ ಒಂದು ಡಾಕ್ಟ್ರ್ ಬೇಕು ಅಲ್ವಾ?
ಓ ಖಂಡಿತ ಬೇಕು. ಮನೇಲಿ ಊರಿಗೆ ಎಲ್ರಿಗೂ ಉಪಕಾರ ಆಗ್ತದೆ.
ಎಲ್ಲರಿಗೂ ಉಪಕಾರ ಆಗ್ತದೆ.
ಹೌದು, ಹತ್ತು ಜನರಿಗೆ ಉಪಕಾರ ಆಗುವಾಗೆ ಮಾಡಿದರೆ ನಮಗೂ ನನಗೂ ಹೆಸರು, ನಮ್ಮ ಮನೆಗೂ ಹೆಸರು, ಇಡೀ ದೇಶ ಇದಕ್ಕೆ ಹೆಸರಲ್ವ.
ಡಾಕ್ಟ್ರ್ ಅವಡೊಂದು ದೊಡ್ಡಪ್ಪ ಅನ್ಪೇರು, ಅಪ್ಪ ಅನ್ಪೇರು, ಮಾತಾ ಅನ್ಪೇರು, ಇರ್ದ ಅನ್ಪೇರು
ಏನ್ಲ ಅವೇ ಆಸೆ ಎನ್ನಲ ಎನ್ನಲ ಅವೇ ಆಸೆ ಕಲ್ಪೊಡಾಲ್ ಎಡ್ಡೆ ಡಾಕ್ಟ್ರ್ ಕಲ್ಪೊಡು.
ಸೇಮ್. ಹಾಂ, SSLC ಎಕ್ಸಾಮ್ನಲ್ಲಿ 625ರಲ್ಲಿ 617 ಅಂಕವನ್ನು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಂಥ ಹುಡುಗಿ. ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಂಥದ್ದು ಹೇಗೆ ಅಂತ ಹೇಳಿದರೆ, ಸರ್ಕಾರಿ ಶಾಲೆಯಲ್ಲಿ ಓದಿ, Kannada ಮಾಧ್ಯಮದಲ್ಲಿ ಓದಿ, Kannada ಮಾಧ್ಯಮದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಂತಹ ಹೆಗ್ಗಳಿಕೆ ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಶಾಲೆಯಲ್ಲಿ ಓದ್ತಾ ಇರುವಂಥ ತನುಶ್ರೀಗೆ ಸಿಕ್ಕಿದೆ. ಈಗ ನಮ್ಮ ಜೊತೆಗೆ ತನುಶ್ರೀ ಇದ್ದಾರೆ, ಅವರ ತಾಯಿ ಶಿಲ್ಪಾ ಇದ್ದಾರೆ ಮತ್ತು ಅವರ ತಂದೆ ಪ್ರಕಾಶ್ ಇದ್ದಾರೆ. ತನುಶ್ರೀ, ಕಲ್ಮಂಜ ಶಾಲೆಯಲ್ಲಿ ಓದ್ತಾ ಇರುವಂಥ ತನುಶ್ರೀ ಯೋಗದಲ್ಲಿಯೂ ಕೂಡ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ.
ತನುಶ್ರೀ.
ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನೆಲ್ಲ ಪಡೆದಿದ್ದಾರೆ. ರಾಜ್ಯ ಮಟ್ಟದಲ್ಲಿಯೂ ಕೂಡ ಶಾಲೆಯನ್ನು ಪ್ರತಿನಿಧಿಸಿದ್ದಾರೆ. ಈಗ ತನುಶ್ರೀ ಇದ್ದಾರೆ. ತನುಶ್ರೀ, ಹೇಗಾಯಿತು SLC exam result ಬಂದಿದೆ, ಏನು ಹೇಳಕ್ಕೆ ಬಯಸ್ತೀರಿ? ಮೊದಲ ರಿಯಾಕ್ಷನ್ ನಿಮ್ದು ಏನು?
ತುಂಬ ಖುಷಿ ಆಗ್ತಿದೆ. ಇದಕ್ಕಿಂತಲೂ ಹೆಚ್ಚು ಮಾರ್ಕ್ ಬರ್ತದೆ ಅಂತ ಅಂದ್ಕೊಂಡಿದ್ದೆ ನಾನು, ಆದರೆ ಪರವಾಗಿಲ್ಲ, ಇಷ್ಟಾದರೂ ಬಂತಲ್ಲ. ನನಗೆ ತುಂಬ ಸಪೋರ್ಟ್ ಮಾಡಿದರು ಶಿಕ್ಷಕರು ಕೂಡ, ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದರು. ಅದೇ ರೀತಿ ನಮ್ಮ ಸ್ಕೂಲಲ್ಲಿರುವ ಎಲ್ಲ ಫ್ರೆಂಡ್ಸ್, ನನ್ನ 8th 9th students ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದರು. ಅದರಿಂದ ನಾನು ಇಷ್ಟು ಮಾರ್ಕ್ ತೆಗಿಬಲ್ಲೆ ಹೇಳ್ಬೋದು.
ಎಷ್ಟು ಬರ್ತದೆ ಅಂತ ನಿರೀಕ್ಷೆ ಮಾಡಿದ್ರಿ?
ನಾನೊಂದು 620, 625ಕ್ಕಿಂತ ಮೇಲೆ ಬರ್ತದೆ ಅಂತ ನಿರೀಕ್ಷೆ ಮಾಡಿದ್ದೆ.
620ಕ್ಕಿಂತ ಮೇಲೆ. ಓಕೆ, ಈಗ 617 ಕಡಿಮೆ ಆಯಿತಾ?
ಕಡಿಮೆ ಅಂತಿಲ್ಲ, ಆದರೆ 620 ಬಂದರೆ ಇನ್ನೂ ಖುಷಿ ಆಗ್ತಿತ್ತು.
ಇನ್ನೂ ಖುಷಿ ಆಗ್ತಿತ್ತು. ಈಗ ಸ್ವಲ್ಪ ಬೇಜಾರಾಗಿದೆಯಾ?
ಇಲ್ಲ, ಖುಷಿ ಈಗಲೂ ಖುಷಿಯೇ, ಆದರೆ 620 ಬಂದರೆ ಇನ್ನೂ ಖುಷಿ ಆಗ್ತಿತ್ತು ಅಂತ.
ಹಾಂ, ಓಕೆ. ಯಾರು ನಿಮಗೆ ಇವರಿಬ್ಬರಲ್ಲಿ ತುಂಬ ಸಪೋರ್ಟ್ ಯಾರು ಮಾಡಿದ್ರು?
ಇಬ್ಬರು ತುಂಬ ಸಪೋರ್ಟ್ ಮಾಡಿದ್ದಾರೆ, ಒಬ್ಬರು ಅಂತಿಲ್ಲ, ಇಬ್ಬರು ತುಂಬ.
ಒಬ್ಬರನ್ನು ಹೇಳೋದಾದರೆ ಇಬ್ಬರು ಸತ್ಯ.
ಸತ್ಯ.
ನಿಮಗೆ ಇನ್ನೊಬ್ರು ಯಾರು ಇರೋದು?
ಅಣ್ಣನ?
ಅಣ್ಣ.
ಅವ್ರು ಎಂತ ಸಪೋರ್ಟ್ ಮಾಡ್ತಾರಾ?
ಅವನು ಸಪೋರ್ಟ್ ಮಾಡ್ತಾನೆ. ಅಂದರೆ ನನ್ನಷ್ಟು ತೆಗಿಲಿಕ್ಕೆ ಆಗುದಿಲ್ಲ ನೀನು ಅಂತ ಸುಮ್ಮನೆ ತಮಾಷೆ ಮಾಡ್ಕೊಂಡು ಮಾಡಿಕೊಂಡು ಹೇಳ್ತಾನೆ.
ಹಾಂ, ಅವನಿಗೆ ಎಷ್ಟು ಮಾರ್ಕ್ ಬರ್ತದೆ? ಅವ್ರಿಗೆ ಎಷ್ಟು ಮಾರ್ಕ್ ಬರ್ತಿತ್ತು? ಅವರಿಗೆ 10thಲ್ಲಿ ಎಷ್ಟು ಮಾರ್ಕು?
500, 510 ಅಷ್ಟು.
500 ಎಲ್ಲ ತೆಗ್ದ್ಯಾರ ಅವರು?
ಹಾಂ.
ಅವ್ರು ಆಟ ಎಲ್ಲ ಆಡೋದಿಲ್ಲ ಹೊರಗಡೆ ಹೋಗಿ
ಆಟ ಆಡ್ತಾರೆ, ಇಲ್ಲಿ ಗ್ರೌಂಡಿಗೆ ಸಂಜೆ ಹೋಗ್ತಾರೆ.
ಸಂಜೆ? ನೀವು ಆಟ ಆಡೋದಿಲ್ಲಲ್ಲ?
ನಾನು ಇಲ್ಲ.
ಇಲ್ಲ, ಮತ್ತೆ ಅವ್ರು ಆಟ ಎಲ್ಲ ಆಡಿ 500 ತೆಗಿಲಿಲ್ಲ ಹಾಂ ಅಲ್ವಾ?
<laughs>
ಮತ್ತೆ ಈಗ ನಿಮ್ಮ ಹತ್ರ ಬರ್ತೇನೆ, ಯೋಗದ್ದೆಲ್ಲ ಮಾತಾಡುವ. ಮೇಡಮ್, ಈಗ ಮಗಳು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ, ಏನು ಹೇಳ್ತೀರಿ?
ಇದು ತುಂಬ ಖುಷಿಯಾಗುತ್ತೆ ಸರ್, ಖುಷಿಯಾಗುತ್ತೆ. ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾಳಲ್ಲ, ನಮ್ಮದೊಂದು ಅದು ಕನಸಾಗಿತ್ತು. ಅಂದರೆ ನಮ್ಮ ಇದರಲ್ಲಿ ಅವಳು ಆ ಥರ ತೆಗೆದಿದ್ದೊಂದು ಖುಷಿ ಆಯಿತು ಅಷ್ಟೇ.
ಈಗ ಏನು ಹೇಳಕ್ಕೆ ಬಯಸ್ತೀರಿ? ಅವರು 1ರಿಂದ 10ನೇ ತರಗತಿಯವರೆಗೆ ಹೇಗೆ ಓದ್ತಾ ಇದ್ರು, ಯಾವ ರೀತಿಯಾಗಿ ಸ್ಟಡೀಸ್ ಬಗ್ಗೆ ಎಷ್ಟು ಆಸಕ್ತಿಯನ್ನು ಹೊಂದಿದ್ರು?
ಅಂದರೆ ತುಂಬ ಆಸಕ್ತಿ ಇತ್ತು ಫಸ್ಟಿಂದ ಅವಳಿಗೊಂದು ಶಾಲೆಯಲ್ಲಿ ಅವಳಷ್ಟಕ್ಕೆ ಓದಬೇಕು ಅನ್ನೋದೊಂದು ಆಸಕ್ತಿ ಇತ್ತು ಅವಳಿಗೆ. ಫಸ್ಟ್ನೇ ಸ್ಥಾನ ಯಾರಿಗೂ ಬಿಟ್ಕೊಡ್ದೇ ಇಷ್ಟರವರೆಗೂ ಅವಳು ಒಬ್ಬಳೇ ಓದಿ, ಮತ್ತು ಮನೇಲಿ ಸಹ ಯಾವುದು ಟ್ಯೂಷನ್ ಅದು ಇದು ಯಾವುದು ಕೊಡಿಸ್ಲಿಲ್ಲ ನಾವು ಇಷ್ಟರವರೆಗೂ, ಎಂತ ಇಲ್ಲ ಅವಳಿಗೆ.
ಏನು ಟ್ಯೂಷನ್ ಇಲ್ಲವೇ ಇಲ್ಲ
ಅವಳು ಶಾಲೆಯಲ್ಲಿ ಹೋಗಿ ಕಲ್ತಿದ್ದು, ಮನೇಲಿ ಬಂದು ಅವಳು ಓದಿದ್ದೆ, ಮತ್ತು ಅವಳ ಪ್ರಯತ್ನ, ಅದರಿಂದ ಇಷ್ಟಿದಾಯ್ತು.
ಪ್ರಯತ್ನ. ಏನು ಹೇಳಕ್ಕೆ ಬಯಸ್ತೀರಿ ಕಲ್ಮಂಜ ಶಾಲೆ, ಕಲ್ಮಂಜ ಟೀಚರ್ಸ್ ಮತ್ತು ಮಗಳು?
ಕಲ್ಮಂಜ ಶಾಲೆ ಟೀಚರೆಲ್ಲ ತುಂಬ ಒಳ್ಳೆಯದಾಗಿ ಇದ್ದಾರೆ, ಚೆನ್ನಾಗಿ ಸಪೋರ್ಟೆಲ್ಲ ಮಾಡಿ ಒಳ್ಳೆ ರೀತಿಯಲ್ಲಿ ಕಲಿಸ್ಕೊಟ್ಟು, ಅಂದರೆ ಎಲ್ಲದರಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಯೋಗದಲ್ಲಾಗಲಿ, ಅದು ನಾವು ಯಾವುದು ಸಹ ಒಂದು ಫೀಸು ಗೀಸು ಎಂತ ಇಲ್ಲ, ಯೋಗಕ್ಕಾಗಲಿ ಯಾವುದಕ್ಕೆ ಆಗಲಿ ಎಲ್ಲ ಅವರೇ ಕಲಿಸ್ಕೊಟ್ಟೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಮಾರ್ತಿಯಾಗಿ ಮಾಡಿಕೊಟ್ಟಿದ್ದಾರೆ ಶಾಲೆ ವಿಷಯದಲ್ಲಿ.
ಬೆಳಿಗ್ಗೆ ಬೇಗ ಎದ್ದು ಓದ್ತಾ ಇದ್ರು ಅವರು?
ಹೌದು, ಎದ್ದೋದದಂದ್ರೆ ಒಂದೊಂದು ಸಲ 5 ಗಂಟೆಗೆ, 5:30, ಅದಕ್ಕಿಂತ ಮೊದಲು ಏಳ್ತಾ ಇರಲಿಲ್ಲ ಅಷ್ಟೇ.
ಇಲ್ಲ.
ಅಷ್ಟರಲ್ಲಿ ಎದ್ದು ಮತ್ತು 7:30 ತನಕ ಎಲ್ಲ ಓದಿ ನಂತರ ಹೋಗ್ತಾಯಿದ್ಲು.
ನೀವು ಹೇಗೆ ಸಪೋರ್ಟ್ ಮಾಡ್ತಿದ್ರಿ ಅವರಿಗೆ ಬೆಳಿಗ್ಗೆ ಬೇಗ ಎದ್ದಾಗ?
ಅಂದರೆ ಬೆಳಿಗ್ಗೆ ಎಲ್ಲ ಎದ್ದು ನನಗಿಂತ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನಮ್ಮದು ಅಕ್ಕ ಇದ್ದಾರೆ, ಅವರು ತುಂಬ ಮಕ್ಕಳಿಗೆ ಒಳ್ಳೆಯದಾಗಿ ಇದು ಮಾಡಿ ಕೊಡ್ತಿದ್ರು. ನನಗಿಂತನೂ ಜಾಸ್ತಿ ಮಕ್ಕಳಿಗೆ ಸಪೋರ್ಟ್ ಮಾಡಿ ಅಂದಿದ್ದು ಊಟ ತಿಂಡಿ ವಿಷಯದಲ್ಲಾಗಲಿ ಯಾವುದ್ರಲ್ಲೇ ಆಗಲಿ ಅವರು ತುಂಬ ಸಪೋರ್ಟ್ ಮಾಡಿ ಇದು ಮಾಡ್ತಾರೆ ಆ ವಿಷಯದಲ್ಲಿ.
ಹಾಂ, ಫುಲ್ ಸಪೋರ್ಟ್ ಅವ್ರು.
ಸಪೋರ್ಟ್ ಅವ್ರದ್ದೇ, ನಮ್ಮ ಅಕ್ಕಂದು.
ಹೌದಾ?
ನನಗಿಂತ ಜಾಸ್ತಿ ಅವರೇ ಮಾಡಿಕೊಡೋದು, ನಾನಲ್ಲ.
ಬೆಳಿಗ್ಗೆ ತಿಂಡಿ ಎಲ್ಲ ಅವ್ರು ಮಾಡಿಕೊಡ್ತಾ? ಅವ್ರು ದೊಡ್ಡಮ್ಮ?
ಅವ್ರ ದೊಡ್ಡಮ್ಮನೇ.
ಹೌದಾ?
ಹೌದು ಸರ್.
ನೀವು ಮಾಡ್ತಿರ್ಲಿಲ್ಲ ಇವಾಗಲೂ?
ನಾನು ಮಾಡೋದಿಲ್ಲ ಇವಾಗಲೂ. ಇಲ್ಲ ಸರ್, ಅವರೇ ಬೆಳಿಗ್ಗೆ ತಿಂಡಿ ಪ್ರಿಪೇರ್ ಮಾಡೋದೆಲ್ಲ ನಮ್ಮ ಅಕ್ಕನೇ ಸರ್.
ಹಾಂ, ನಿಮ್ಮ ಅಕ್ಕನೇ?
ಹೌದು, ನಾನು ಸ್ವಲ್ಪ ಬೆಳಿಗ್ಗೆ ಎದ್ದು ಪೂಜೆ ಅದು ಇದು ಅಂತ ಆಗುವಾಗ ಅವ್ರು ತಿಂಡಿ ರೆಡಿ ಮಾಡಿರ್ತಾರೆ ಸರ್.
ಓ, ತಿಂಡಿ ರೆಡಿ ಮಾಡಿರ್ತಾರೆ.
ಹೌದು ಸರ್,
ಸೊ ಮಗಳನ್ನು ಗಟ್ಟಿಮುಟ್ಟು ಮಾಡಿದೆಲ್ಲ ಅಕ್ಕವೇ ಅಲ್ವಾ?
ಅಕ್ಕನೇ ಸರ್. ಹೌದು ಸರ್.
ಓಕೆ ಸರ್, ಏನು ಹೇಳಕ್ಕೆ ಬಯಸ್ತೀರಿ?
ನಮಗೂ ಕೂಡ ಖುಷಿ ಆಗ್ತಾ ಉಂಟು ಫುಲ್ಲು. ಅಂದರೆ ಒಂದು ನಿರೀಕ್ಷೆ ಮಟ್ಟಿಗೆ ಬಂದಿಲ್ಲ, ಸ್ವಲ್ಪ ಪರವಾಗಿಲ್ಲ. 615 ತೆಗೆದಿದ್ದಾಳೆ, ಅದು ಖುಷಿ.
ಹೌದಾ?
ಹ್ಞೂ.
ಓಕೆ. ನಿರೀಕ್ಷೆ ನಿಮಗೆ ಜಾಸ್ತಿ ಇತ್ತು ಇನ್ನೂ ಸಹ?
ಅಲ್ಲ, ಆ್ಯಕ್ಚುಲಿ ಅಂದರೆ ಒಂದು 620 22 ಸಿಗುತ್ತಂತ ಆಸೆ ಇತ್ತು, ನಿರೀಕ್ಷೆ.
ಹಾಂ, ನೀವು ಓದುವಾಗ ಎಷ್ಟು ಮಾರ್ಕ್ ಬಂದಿತ್ತು ನಿಮಗೆ?
ನಾವು ಓದುವಾಗ ಸಾಧಾರಣ ಒಂದು 467.
ಅಲ್ಲ, ಆಗ ಅದು ದೊಡ್ಡದು ಅಂತ.
ದೊಡ್ಡದು ಕರೆಕ್ಟ್.
ಹಾಂ, ಆಗ
ಆಗ ಟಫ್ ಇತ್ತು, ಭಯಂಕರ ಟಫ್ ಇತ್ತು.
ಹೌದು, ಈಗ ಸುಲಭ ಅಲ್ಲ,
ಈ ರೀತಿಯಲ್ಲ ಎಕ್ಸಾಮ್. ಈಗ ಈ ನಿಜವಾಗಿ ನೋಡಿದರೆ ಈಗ ಸುಲಭ ಕಾಣ್ತದೆ ನನಗೆ.
ಸುಲಭ ಕಾಣ್ತದೆ.
ಹ್ಞೂ.
ನೀವು ಹೇಳ್ಕೊಡ್ಲಿಲ್ಲ ಅವ್ರಿಗೆ ಅಂತ ಸಹ.
ಅಲ್ಲ, ಎಸ್ ಎಸ್ ಅಂದರೆ ನಾವು ಹೇಳೋದೇ ಇಲ್ಲ, ಟೀಚರ್ಸ್ ಅವರು ಫುಲ್ಲು ಎಫರ್ಟ್ ಹಾಕಿದರು.
ಸಪೋರ್ಟ್ ಆಗಿದ್ದಾರೆ.
ಅಂದರೆ ನಮಗೆ ಖುಷಿ ಅಂದರೆ ಟೀಚರ್ನವರೇ ನಮ್ಮ ಪೇರೆಂಟ್ಸ್ ಮೀಟಿಂಗಲ್ಲಿ ಹೇಳ್ತಾರೆ, ನಾವೆಂಥ ಆ್ಯಕ್ಟಿವಿಟಿ ಕೊಟ್ಟರು ರಬಕ್ಕ ಅವರು ಮಾಡಿ ಕೊಡ್ತಾರೆ. ಆದ ಕಾರಣ ಅದೊಂದು ಅವಳಿಗೆ ಒಂದು ಗ್ಯಾರಂಟಿ ಉಂಟು.
ಓಕೆ,
ಔಟ್ ಆಫ್ ಔಟ್ ಬರ್ಬೋದು ಅಂತ ಅವರ ನಿರೀಕ್ಷೆ ಇತ್ತು.
ನೀವು ಈಗ ಮಗಳಲ್ಲಿ ಏನು ಕನಸು ಕಾಣ್ತಾ ಇದ್ದೀರಿ?
ಅಂದರೆ ಅದೇ ಒಂದು ಮೆಡಿಕಲ್ ಲೈನಲ್ಲಿ ಹೋಗ್ಬೇಕಂತ ಒಂದು ಆಸೆ.
ಅದು ಯಾರ ಕನಸು?
ಅದು ಎಲ್ರಿದು ದೊಡ್ಡ ಬಂದಿತ್ತು ಅಂತ.
ಇಲ್ಲಿ ದೊಡ್ಡಪ್ಪ ದೊಡ್ಡಮ್ಮ ಭಾರಿ ಇಂಪಾರ್ಟೆಂಟ್ ಆಗ್ತಾರಲ್ಲ.
ಹೌದು ಸರ್,
ಹಾಂ.
ಹಾಂ,
ನಮ್ಮ ಮಕ್ಕಳಿಗೆ ದೊಡ್ಡಪ್ಪ ದೊಡ್ಡಮ್ಮನೇ ತುಂಬ ಇಂಪಾರ್ಟೆಂಟು ನಮಗಿಂತ. ನಮಗೆ ಅವ್ರು ಆಸೆ ಪಟ್ಟು ಅದನ್ನು ಪೂರೈಸಬೇಕು ಅನ್ನೋದು ನಮಗೂ ಸಹ ಅದೇ ಆಸೆ.
ಓಕೆ, ಭಾರಿ ಇಂಪಾರ್ಟೆಂಟ್ ವಿಷಯ ಇದು. ಯಾಕೆಂತಂದ್ರೆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಒಬ್ಬರು ದೊಡ್ಡಪ್ಪ ದೊಡ್ಡಮ್ಮ ಹೇಳ್ದಂಗೆ, ಬನ್ನಿ ತನುಶ್ರೀ, ದೊಡ್ಡಪ್ಪ ದೊಡ್ಡಮ್ಮ ಎಷ್ಟು ಇಂಪಾರ್ಟೆಂಟ್ ಆದರು ನಿಮಗೆ?
ತುಂಬ ಇಂಪಾರ್ಟೆಂಟ್. ಅಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ತುಂಬ ಅವರು ಕೂಡ. ದೊಡ್ಡಮ್ಮ ಅಂತೂ ತುಂಬ ಸಪೋರ್ಟ್ ಮಾಡ್ತಾರೆ. ಅಂಗಡಿಗೆಲ್ಲ ಹೋದಾಗ ಜ್ಯೂಸ್ ಎಲ್ಲ ತಂದು ಕೊಡ್ತಾರೆ, ಅದೇ ಥರ ಅದೇ ಥರ. ಅಮ್ಮ ಅಂಗಡಿಗೆ ಹೋದರೂ ತರೋದಿಲ್ಲ ಒಮ್ಮೊಮ್ಮೆ ಸತಿ, ದೊಡ್ಡಮ್ಮ ಹೋದರೆ ಏನಾದರೂ ತಂದು ಕೊಟ್ಟೇ ಕೊಡ್ತಾರೆ ಅವರು.
ಹಾಂ, ಹಾಗೆ ನೀವು ಅಮ್ಮ ಮನೇಲಿರಲಿ ದೊಡ್ಡಮ್ಮ ಹೋಗ್ಲಿ ಅಂತ ಹೇಳ್ದ?
ಇಲ್ಲ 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 ಇಲ್ಲ, ಅವರು ಹೋಗ್ತಾರೆ, ಅವರಿಗಿಂತ ಜಾಸ್ತಿ ದೊಡ್ಡಮ್ಮ ಹೋಗ್ತಾ ಇರ್ತಾರೆ.
ದೊಡ್ಡಮ್ಮನ ದೊಡ್ಡಮ್ಮ ಅಂಗಡಿಗೆ ಹೋಗೋದಾದ್ರೆ ರಪ್ಪ ಹೋಗಿ ಬನ್ನಿ ಅಂತ ಹೇಳ್ತೀರಾ ಅಂತಲ್ಲ?
ಹಾಂ, ನಾನು ಬೇಡ ಅನ್ನೋದಿಲ್ಲ, ಹೋಗ್ತಾರೆ, ತಂದು ಕೊಡ್ತಾರಲ್ಲ ಏನಾದರೂ ಒಂದು.
ಹಾಂ, ಏನೋ ತಂದು ಕೊಡ್ತಾರೆ. ಈಗ ದೊಡ್ಡಮ್ಮ ಸಪೋರ್ಟ್ ತುಂಬ ಮಾಡ್ತಿದ್ರು ಅಂತ ಹೇಳಿದ್ರಿ. ಬೆಳಿಗ್ಗೆ ಎದ್ದ ಕೂಡಲೇ ಏನೆಲ್ಲ ತಿಂಡಿ ಮಾಡಿ ಕೊಡ್ತಾರೆ ನಿಮಗೆ?
ಅಂದರೆ ಎದ್ದ ಕೂಡಲೇ ಅಂದರೆ ಒಂದು 7:30ರಿಂದ ಡೈಲಿ ಒಂದೊಂದು ಟೈಪಿದ್ದು ತಿಂಡಿ ಮಾಡ್ತಾರೆ. ಹೇಗೆ ರೊಟ್ಟಿ ದೋಸೆ ಆ ಥರ ಎಲ್ಲ. ಹಾಂ, ಅಮ್ಮ ಮಾಡೋದಿಲ್ಲ, ದೊಡ್ಡಮ್ಮ ಮಾಡ್ತಾರೆ.
ಯಾವ್ದಾರು ಅಮ್ಮ ಮಾಡಿ ಕೊಡೋದಿಲ್ಲ, ದೊಡ್ಡಮ್ಮ ಮಾಡ್ತಾರೆ. ಓಕೆ, ಯೋಗ ಹೇಗೆ ಆಸಕ್ತಿ ಬಂತು ನಿಮಗೆ?
ಅಂದರೆ ಯೋಗ ಲಾಕ್ಡೌನ್ ಟೈಮಲ್ಲಿ ಮೇಡಮ್, ನಾನು ಫಸ್ಟ್ ಪ್ರೈಮರಿ ಇರುವಾಗ ಒಂದು ಸತಿ ಹೋಗಿದ್ದೆ, ಇಲ್ಲಿ ನಮ್ಮ ಅಕ್ಷಯನಗರದಲ್ಲಿ ಕಳಿಸ್ಕೊಡ್ತಿದ್ರು ಗ್ರೌಂಡ್ ಹತ್ರ. ಆಮೇಲೆ ಸ್ವಲ್ಪ ಟೈಮ್ ಆದಮೇಲೆ ಬಿಟ್ಬಿಟ್ಟೆ ಯೋಗವನ್ನು. ವಾಪಸ್ ಲಾಕ್ಡೌನ್ ಟೈಮಲ್ಲಿ ನಮ್ಮ ಇಂಗ್ಲೀಷ್ ಮೇಡಮ್ ಪ್ರೇಮಲತಾ ಮೇಡಮ್ ಅವರು ತುಂಬ ಇದು ಒತ್ತಾಯ ಮಾಡಿದರು, ಹೋಗು ಹೋಗು ಅಂತ. ನನಗೆ ಕೂಡ ಮಾಡುವ ಏನೋ ಒಂಥರ ಚೇಂಜ್ ಇರುತ್ತಲ್ಲ, ಮೊದಲು ಹೋಗಿದ್ದೆ ಅಂತೆಲ್ಲ ಆಯಿತಾ. ಆಮೇಲೆ ಲಾಕ್ಡೌನ್ ಟೈಮಲ್ಲಿ ಕಲಿತೆ. ನೆಕ್ಸ್ಟ್ ನೈನ್ತಿಂದ ಸ್ಟಾರ್ಟ್ ಮಾಡಿದೆ. ನೈನ್ತಲ್ಲಿ ಜಿಲ್ಲಾ ಮಟ್ಟ ತನಕ ಹೋಗಿದ್ದೆ. ಈ ಸತಿ ಕೂಡ ಜಿಲ್ಲಾ ಮಟ್ಟದ ತನಕ ಹೋಗಿದ್ದೆ.
ಜಿಲ್ಲಾ ಮಟ್ಟ ತನಕ.
ಹಾಂ,
ಯೋಗ ನಿಮ್ಮ ಓದಿಗೆ ಎಷ್ಟು ಹೆಲ್ಪ್ ಆಗಿದೆ?
ಅಂದರೆ ಅದರಿಂದ ಇದು ಸೋಮಾರಿತನ ಎಲ್ಲ ಹೋಗ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ತಿದ್ವಿ ಅಲ್ಲ, ಇದು ಆನ್ಲೈನಲ್ಲಿ ಮಾಡಿಸ್ತಿದ್ರು ಮೇಡಮ್. ಅದರಿಂದ ಸೋಮಾರಿತನ ಎಲ್ಲ ಹೋಗ್ತಿತ್ತು.
ಸೋಮಾರಿತನ ಹೋಗ್ತದೆ.
ಹಾಂ, ಆಮೇಲೆ ಓದುವಾಗೆಲ್ಲ ಇಂಟ್ರೆಸ್ಟ್ ಬರ್ತಿತ್ತು, ಓದಬೇಕು ಓದಬೇಕು ಅಂತ, ಕಾನ್ಸಂಟ್ರೇಷನ್ ಸಿಗ್ತಿತ್ತು ಓದಬೇಕಾದ್ರೆ.
ಆಮೇಲೆ ನಿಮ್ಮ ಯೋಗಕ್ಕೆ ಅಣ್ಣ ಏನಾದರೂ ಸಾಥ್ ಕೊಡ್ತಾರಾ?
ಹಾಂ, ಅನ್ನ ಏನು
ಅಣ್ಣ ಯೋಗ ಮಾಡೋದಿಲ್ಲ, ಸ್ವಲ್ಪ ಸೋಮಾರಿಯ? ಹಾಂ, ನೋಡಿ ಅಲ್ಲಿ ದೊಡ್ಡಪ್ಪನ ಸಪೋರ್ಟ್ ನೋಡಿ. ಹಾಂ ಹಾಂ, ಆಯ್ತಾ, ಸೋಮಾರಿ ಅಂತ ದೊಡ್ಡಪ್ಪ ಬರ್ತಾರೆ ಈಗ.
ಅವನು ಕೃಷಿ,
ಹಾಂ, ಈಗ ನಿಮ್ಮನ್ನು ಮಾತಾಡ್ಸ್ತೇನೆ. ಇಲ್ಲ, ಹಾಂ
ಅವನು ಕೃಷಿಯಲ್ಲೆಲ್ಲ ಇದ್ನ, ಸೋಮಾರಿ ಅಂತಲ್ಲ, ಕೃಷಿಯಲ್ಲೇ ಇದ್ದ, ಯೋಗದಲ್ಲಿ ಎಲ್ಲ.
ಹಾಂ, ಕೃಷಿಯಲ್ಲಿ ಆಸಕ್ತಿ ಉಂಟು ಅವರಿಗೆ, ಕೃಷಿಯಲ್ಲಿ ಆಸಕ್ತಿ.
ಹಾಂ, ಕೃಷಿಯಲ್ಲಿ ತುಂಬ ಮಾಡ್ತಾನೆ ಅವನು. ಹಾಂ,
ಈಗ ನೀವು ಬೆಳಗ್ಗೆ ಎದ್ದು ಎಷ್ಟೊತ್ತಿಗೆ ಓದ್ತಾ ಇದ್ರಿ? ನಿಮ್ಮ ಒಂದು ಅಧ್ಯಯನ ಯಾವ ಯಾವ ಟೈಮಲ್ಲಿ ಹೇಗೆ?
ಅಂದರೆ ಹಾಂ, ಅಂದ್ರೆ ಓದೋದಂದರೆ ಯಾವುದಾದ್ರೂ ನಿದ್ದೆ ಬರೋ ಟೈಪಲ್ಲಿ ಸಬ್ಜೆಕ್ಟ್ ಏನಾದ್ರಿದ್ರೆ ಅದನ್ನು ಸಂಜೆ ಓದ್ತಿದ್ದೆ.
ಓದುದು.
ಬೆಳಿಗ್ಗೆ ಯಾವುದಾದ್ರು ಇಂಟ್ರೆಸ್ಟ್ ಸಬ್ಜೆಕ್ಟ್ ಅಂದರೆ ಸೈನ್ಸ್, ಮ್ಯಾಥ್ಸ್ ಅದನ್ನು ಬೆಳಿಗ್ಗೆ ಓದ್ತಿದ್ದೆ. ಅಂದರೆ ನಿದ್ದೆ ಬರ್ತಿರಲಿಲ್ಲ ಬೆಳಿಗ್ಗೆ.
ಓಕೆ, ಈ ನಿದ್ದೆ ಬರೋ ಸಬ್ಜೆಕ್ಟ್ ಯಾವುದು?
ಅಂದ್ರೆ ನಿದ್ದೆ ಬರೋ ಸಬ್ಜೆಕ್ಟ್ ಅಂದರೆ ಸ್ವಲ್ಪ ಹಿಂದಿ.
ಹಿಂದಿ ಸ್ವಲ್ಪ ಮಾರ್ಕ್ ಕಮ್ಮಿ ಅಂತ ಯಾವುದ್ರಲ್ಲಿ?
ಹಿಂದಿ. ಮಾರ್ಕ್ ಕಮ್ಮಿ ಆದದ್ದು ಇಂಗ್ಲೀಷಲ್ಲಿ.
ಈಗ ಯಾವುದ್ರಲ್ಲಿ ಎಷ್ಟು ಕಮ್ಮಿ ಆಯ್ತು ನಿಮಗೆ?
ಕನ್ನಡದಲ್ಲಿ 2 ಕಮ್ಮಿ ಆಯಿತು, ಇಂಗ್ಲೀಷಲ್ಲಿ 4, ಹಿಂದಿಯಲ್ಲಿ 1, ಸೈನ್ಸಲ್ಲಿ 1.
ಹ್ಞೂ, ಮತ್ತೆಲ್ಲ ಔಟ್ ಆಫ್ ಔಟ್. ಯಾವ ಔಟ್ 100ಕ್ಕೆ 100 ಯಾವುದ್ರಲ್ಲಿ?
ಮ್ಯಾಥ್ಸ್ ಮತ್ತು ಸೋಷಿಯಲ್ ಸೈನ್ಸಲ್ಲಿ.
ಸೋಷಿಯಲ್ ಸೈನ್ಸಲ್ಲಿ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು ಅಂತಿದ್ರಿ?
ನೆಕ್ಸ್ಟ್ ಮೆಡಿಕಲ್ ಫೀಲ್ಡಲ್ಲೇ ಹೋಗ್ಬೇಕಂತ ಅನ್ಕೊಂಡು.
ಈಗ PUCಯಲ್ಲಿ ಸೈನ್ಸ್ ತಗೋಬೇಕು ಅಂತಿದ್ರಿ, ಯೋಚನೆ ಮಾಡಿದ್ರಿ ಸೈನ್ಸ್ ತಗೊಳ್ಳೋದು.
ಹಾಂ ಹಾಂ ಹಾಂ.
ಓಕೆ, ಆಲ್ the best. ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದರೆ ಇಲ್ಲಿ ಎರಡು ವಿಚಾರವನ್ನು ನಾವು ಗಮನಿಸಲೇಬೇಕು. ಒಂದು ಜಾಯಿಂಟ್ ಫ್ಯಾಮಿಲಿ, ತುಂಬ ಜನ ಇರ್ತಾರೆ. ಅದರಲ್ಲಿ ತನ್ನ ತಮ್ಮನ ಮಗಳನ್ನು ಅಪಾರವಾಗಿ ಪ್ರೀತಿಸುವಂಥ ದೊಡ್ಡಪ್ಪ ದೊಡ್ಡಮ್ಮ, ಅವರು ಫುಲ್ ಸಪೋರ್ಟ್ ಅಂತ ಅವರಿಗೆ. ಬೆಳಿಗ್ಗೆ ಅಮ್ಮ ತಿಂಡಿ ಮಾಡಿಕೊಟ್ಟ ಇತಿಹಾಸವೇ ಇಲ್ವಂತೆ, ಎಲ್ಲ ದೊಡ್ಡಮ್ಮವೇ ಮಾಡೋದಂತೆ. ಆದ್ದರಿಂದ ದೊಡ್ಡಮ್ಮನನ್ನು ಬಿಟ್ಟರೆ ಹೇಗೆ? ದೊಡ್ಡಮ್ಮ ಎಲ್ಲಿದ್ದಾರೆ ಗೊತ್ತುಂಟಾ? ದೊಡ್ಡಮ್ಮ ವೀಡಿಯೋ ಮಾಡ್ತಿದ್ದಾರೆ ಅಲ್ಲಿ ನೋಡಿ, ಅಲ್ಲಿ ದೊಡ್ಡಮ್ಮ ಈಗ ನಮ್ಮ ಸಂದರ್ಶನ ಒಂದು ವೀಡಿಯೋ ಮಾಡ್ತಿದ್ದಾರೆ. ದೊಡ್ಡಮ್ಮನನ್ನು ಮತ್ತು ದೊಡ್ಡಪ್ಪನನ್ನು ಮಾತಾಡಿಸುವ. ಎಸ್, ನಾವು ಇಲ್ಲಿ ಒಂದು ನಮ್ಮ ಕ್ಯಾಮ್ರಾದಲ್ಲಿ ಸಂದರ್ಶನ ಮಾಡ್ತಿದ್ರೆ ಅವರ ಮೊಬೈಲಲ್ಲಿ ಅವರು ಶೂಟ್ ಮಾಡ್ತಾಯಿದ್ರು. ಆ ಕ್ಯಾಮರಾಮನ್ ಇವರ ದೊಡ್ಡಮ್ಮ. ಈಗ ದೊಡ್ಡಪ್ಪ ಇಲ್ಲಿದ್ದಾರೆ. ಸರ್, ಏನು ಹೆಸರು ನಿಮ್ಮದು?
ಸಂಜೀವ್ ಅಂತ.
ಓಕೆ, ಏನು ಹೇಳಕ್ಕೆ ಬಯಸ್ತೀರಿ ಮಗಳ ಬಗ್ಗೆ?
ನನ್ನ ಮಗಳ ಬಗ್ಗೆ ಸ್ವಲ್ಪ ಒಂದು ಚೆಂದಾಗಿ ಓದಿ ಒಂದು ಡಾಕ್ಟ್ರನ್ನ ಪದವಿ ಕಳಿಸ್ಬೇಕು ಅಂತ ಆಲೋಚನೆ.
ಆಲೋಚನೆ.
ಹೌದು, ತಮ್ಮನ ಮಗಳು.
ತಮ್ಮನ ಮಗಳು, ನಿಮಗೆ ಮಕ್ಕಳು?
ನನಗೆ ಮಕ್ಕಳಿಲ್ಲ.
ಮಕ್ಕಳಿಲ್ಲ.
ಇಲ್ಲ.
ಓಕೆ, ತಮ್ಮನ ಮಗಳ ಮೇಲೆ ಕನಸಿಟ್ಟಿದ್ದೀರಿ, ಹೇಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಕನಸಿಗೆ?
ಹೌದು. ಯಾರು ಮಗಳ? ನಾನು ಹೇಳಿದಾಗೆ ಕೇಳ್ತಾಳೆ ಅವಳು. ಓಹ್, ಫುಲ್.
ಫುಲ್ಲು. ಹೌದಾ?
ಏನು ಹೇಳಬೇಕಾದ್ರೂ ನಾನು ಹೇಳಿದರೆ ಬಸ್.
ಪಾಸ್. ಇಲ್ಲಿ ಬೇರೆಯವರೆಲ್ಲ ಹೇಳಿದರೆ ಸ್ವಲ್ಪ ಫೇಲ್ ಆಗ್ತದ ಅಂತ.
ಫೈಲು ಅಂತೇನಿಲ್ಲ, ಅದು ನಾನು ಸ್ವಲ್ಪ ಏನು ಮಕ್ಕಳಿಗೂ ಯಾರಿಗೂ ನಾನು ಜೋರು ಮಾಡಲಿಕ್ಕಿಲ್ಲ.
ಹಾಂ
ಸ್ವಲ್ಪ ಬಾಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಸ್ವರ ಬರ್ತದೆ,
ಹಾಂ, ಅಲ್ಲಿಗೆ ಮುಗೀತದೆ, ಸ್ಟಾಪ್.
ಅಲ್ಲಿ ಮುಗೀತು, ಸಾಕು.
ಈಗ 617 ಮಾರ್ಕ್ ಬಂದಿದೆ, ಏನು ಹೇಳ್ತೀರಿ?
ನಾನು ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸ್ತದೆ ನನಗೆ.
ಹಾಂ,
ಒಂದು 620, 25ಕ್ಕೆ 25 ತೆಗೀತಾರೆ, ತೆಗಿಲೇಬೇಕು.
ನೀವು
ಅವರಿಗೆ ಬೇರೆ ಕೆಲಸ ಇಲ್ಲ ಮನೆಯಲ್ಲಿ, ಓದೋದು ಬರೆಯುವುದು ಊಟ ಮಾಡೋದು ಇಷ್ಟೇ ಕೆಲಸ, ಬೇರೆ ಏನಿಲ್ವ ಉಂಟಾ ಮನೆಯಲ್ಲಿ? ನಾವು ದುಡಿಲಿಕ್ಕೆ ದುಡಿಲಿಕ್ಕೆ ಹಾಗಲ್ಲ, ದುಡಿಲಿಕ್ಕೆ ನಾವಿದ್ದೇವೆ, ಎಂತ ಬೇಕಾದರೂ ನಮ್ಮ ಮನೆಯಲ್ಲಿ ಉಂಟು ಈಗ.
ಸ್ವಲ್ಪ ಜೋರಿದ್ದೀರಿ ನೀವು. ಎಂತ ಬೇಕಾದ್ರೂ ಮಾಡಿ ಕೊಡ್ತೇವೆ, ನೀವು ಓದೋದಷ್ಟೇ ಕೆಲಸ.
ಹಾಂ, ಅಷ್ಟೇ, ಬೇರೆ.
ಓ, ನೀವು ಹಾಗೆ ಹೇಳುದಾ?
ಹೌದು, ನಾನು ಹಾಗೆ ಹೇಳೋದು.
ಹ್ಞೂ. ಈಗ 617 ಮಾರ್ಕ್ ಬಂದಿದ್ದಕ್ಕೆ ಎಂತ ಮಾಡಿದ್ರಿ ಅವ್ರಿಗೆ, ಎಂತ ಹೇಳಿದ್ರಿ?
ಇಲ್ಲ, ಅದು ಏನು ಹೇಳಿಲ್ಲ, ಸಾಕು ಬಂದದ್ದು. 25ಕ್ಕೆ 25 ಬಂದರೆ ಒಳ್ಳೇದಿತ್ತು ಅಂತ.
8 ಮಾರ್ಕ್ ಅಲ್ವಾ?
ಹೌದು, ಆದರೂ ಅದಾದರೂ ಈಗ ಇದು ಕೇಳಿದರೆ ಕೊಡ್ತಾರೆ ಅವರು, ಅದು ನಮ್ಮ ಇದರಲ್ಲಿ ಬರಬೇಕಲ್ವ.
ಕೇಳಬೇಕು ಅಂತ ಉಂಟಲ್ಲ ನಿಮಗೆ. ಆಯಿತು, ಈಗ ಅವಳಿಗೆ ಎಂತ ಹೇಗೆ ಸಪೋರ್ಟ್ ಮಾಡೋದು ನೆಕ್ಸ್ಟ್?
ನೆಕ್ಸ್ಟು ಡಾಕ್ಟ್ರಿಗೆ.
ಡಾಕ್ಟ್ರೇ?
ಡಾಕ್ಟ್ರೇ.
ಹಾಂ.
ಡಾಕ್ಟ್ರೇ.
ಆಗುದಾಗಲಿ, ಮನೆಯಲ್ಲಿ ಒಂದು ಡಾಕ್ಟ್ರ್ ಬೇಕು.
ಓ, ಖಂಡಿತ ಬೇಕು.
ಅಲ್ವಾ?
ಮನೇಲಿ ಊರಿಗೆ ಎಲ್ರಿಗೂ ಉಪಕಾರ ಆಗ್ತದೆ.
ಎಲ್ಲರಿಗೂ ಉಪಕಾರ ಆಗ್ತದೆ.
ಹೌದು, ನಮ್ಮಂಥವರ ಫ್ಯಾಮಿಲಿ ಒಂದು ಒಂದು ಮಗು ಒಂದು ಡಾಕ್ಟ್ರಿ ಪದವಿ ಕಲಿತು 10 ಜನರಿಗೆ ಉಪಕಾರ ಆಗುವ ಹಾಗೆ ಮಾಡಿದರೆ ನಮಗೂ ನನಗೂ ಹೆಸರು, ನಮ್ಮ ಮನೆಗೂ ಹೆಸರು, ಇಡೀ ದೇಶ ಇದಕ್ಕೆ ಹೆಸರಲ್ವ.
ಹಾಗೆ ನಿಮ್ಮ
ಹಾಗೆ ಆಗಲೇಬೇಕು, ಆದರೆ ಒಳ್ಳೆಯದು ದೇವರ ಆಶೀರ್ವಾದದಿಂದ.
ದೇವರ ಆಶೀರ್ವಾದ.
ಹೌದು, ಕೊಟ್ಟರೆ ಪರಮಾತ್ಮ ಕೊಟ್ಟರೆ ಹಾಗೆ ಕೊಡಬೇಕು ಅಂತ.
ಹಾಗೆ ಕೊಡಬೇಕು, ಕೊಟ್ಟರೆ ಹಾಗೆ ಕೊಡಬೇಕು ಅಂತ.
ಕೊಟ್ಟರೆ ಹಾಗೆ ಕೊಡಬೇಕು.
ದೊಡ್ಡಮ್ಮ ಇದ್ದಾರೆ, ನಮಸ್ತೆ.
ಹೌದು ಬಿಡಿ.
ನಮಸ್ತೆ.
ಇರದೆ ಯಾರೇನು ಬರ್ತಂತ ದಾದಾ ಅಂತಾರೆ ಮಗಲ್ನ.
ಕೆಲವು ಮಗೆ ಎಡ್ಡೆ ಕಲ್ತೊಲೊಂದು ಎಂಕ್ಲೆ ಒಂಜಿ ವಿಶ್ವಾಸ ಉಂಡು ಆತೆ.
ಹಾಂ.
ಕೊದಾಯ್ತು ಎಂಕ್ಲ.
ಕಾಲೇಜಾ ಇತ್ತು ಇರ್ ಬೊಲ್ಪು ದಾಯ್ತ ಅಂತ ಮಲ್ತುಗೋರಂತಾರೆ.
ಬೊಲ್ಪುಗು ತಿಂಡಿ ಮಲ್ತ್ ಕೊರೊಂದು ಸೊಟ್ಟಿ ದೋಸೆ ಐತೆ ಅಲೆಕ್ಲೆಕ್ಲೆ ಬೋಡ್ತ ಮಲ್ತ್ ಕೊರೊ ಇತ್ತೆ.
ಬೋಡಿತ ಮಲ್ತು ಜೋರ ಪಾಪನ?
ಅಲ್ ಪಾಪ.
ಪಾಪ ಬೊಕ್ಕರಿ.
ಆಯ್ಲ ಪಾಪುನಿ ಮೋಲೆರ್ ಜಾಸ್ತಿ ಆಯ್ಲ ಪಾಪುನಿ.
ಪಾಪನೆ ಮೂರು ಜಾಸ್ತಿ ಆಯ್ಲ ಪಾಪನೆ ಅದೇ.
ಹ್ಞೂ ಹ್ಞೂ.
ಹಾಂ, ಇತ್ತೆ ಇರ್ನ ಮೈತುನನ ಮಗಲ?
ಹಾಂ, ಮಗಲು.
ಮಗಲು.
ಹ್ಞೂ.
ಇತ್ತೆ ಇರ್ನ ಮಗಲ್ ಲೆಕ್ಕನೆ ತೂಪಾರ.
ಮಗಲ್ ಲೆಕ್ಕನೆ ತೂಪೆ.
ಹಾಂ, ಮುರನ್ ರಿಸಲ್ಟ್ ಬತ್ತಿಕ ಎಂಚಿನ ದಾದ ಮಲ್ತು ಕೊರಿಯರ್?
ಕೊಡೆ ಸ್ವೀಟ್ ಮಂತ.
ಆಯ್ತು ಸ್ವೀಟ್.
ಪಾಯಸ ಮಂತ ಬೊಕ್ಕ ಹೋಟೆಲ್ದ ಪತ್ತ ಬತ್ತೆರ್ ಅಣ್ಣಡ ಕಡಪುಡಿಯ
ಅಣ್ಣೆ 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 ಅಣ್ಣ ಅಣ್ಣೆ
ಹಾಂ,
ಸ್ವೀಟ್ ಮಂತ.
ಅಣ್ಣ ಅಣ್ಣ ಅಣ್ಣೆ ಅಣ್ಣೆ ಪದ ಆಗ್ತದೆ ಸುಮಾರು ಕೆಲವು
ಪತ್ತ.
ಫುಲ್ಲು
ಫುಲ್.
ಫುಲ್ಲು.
ಪಾರ್ಟಿ ಜೋರಾತನ ಬಿಡೆ.
ಪಾರ್ಟಿ ಜ್ವರ ಆಗ್ತದೆ.
ಗೋಡೆ ಜೋರಾತನ. ಓಕೆ.
ಎಂಕುಲು ಕೋರಿ ಮೀನು ಮಾಂಸದಲ್ಲ ತಿನ್ಪುಜಿ,
ಹಾಂ
ಒಂದೇ ಸ್ವೀಟ್.
ನಾನ್ ವೆಜ್ ಪೂರ.
ಹಾಂ, ವೆಜ್ಜೆ.
ಹೆಜ್ಜೆ ಒಂದು ಸ್ವೀಟ್ ಅಂದು.
ಹಾಂ, ಅಂಚ ಫುಲ್ಲು. ಇತ್ತೆ ಈರು ಸ್ವೀಟ್ ಮಲ್ತು ಕೊರಿಯರ್.
ಕೊರಿಯ ಪಾಯಸ.
ಹ್ಞೂ. ಇತ್ತೆ ಆಲ್ನ ಓದುನಾಗ ಬೊಲ್ಪು ಪೂರ ಓದೊಂದಿತ್ತಿರತೆ, ಈ ದಾಯ್ತ ಪೂರ ಸಪೋರ್ಟ್ ಮಲ್ಪಿದಾರೆ? ಬೊಲ್ಪು ಲಕ್ಕಿ ಉಡ್ಲಿ ಎರಡು ದಾದಕ್ಕೇನಿದ್ದಾರೆ?
ಲಕ್ಕೆದೆ ಲಕ್ಕ ಮೋರ್ದೆಕ್ ಕಾಫಿ ಚಾ ಪರ್ಪ ಓದು ಜನ ಏನಿದೆ.
ಈರೆ ಲಕ್ಕವಿದಾರ?
ಹಾಂ, ಲಕ್ಕ ಇದೆ. ಒರೊರ ಸರ್ತಿ 5 ಗಂಟೆ ಕರಿನ ಲಕ್ಕ ಇದೆ.
ಹಾಂ, ಈರೆ ಎತ್ತರದ ಲಕ್ಕಿದಾರೆ?
ಐನೂರ ತುಂಬ ಲಕ್ಕ ಇದೆ. ಯಾ ನಾಲ್ಕರಕ್ಕೆ 5 ಗಂಟೆ ಲಕ್ಕವೆ.
ಆರ್ನ ಅಮ್ಮ?
ಆರು ನಮ್ಮ ಆಜರ ಗಂಟೆಲ್ಲ ಆಪುಂಡು.
ಹಾಂ, ಕರಿ ಉಂಡಾ?
ಹಾಂ. ಒಂದಿನ ಕರಿಪುಂಡು, ಒಂದಿನ ಆಜರಕ್ಕೆ ಆಪುಂಡು.
ಓ, ಈಗ ಮಾರ್ಕ್ ಸ್ವಲ್ಪ ಬಂದದ್ದು ದೊಡ್ಡಮ್ಮನಿಂದ ಅಂತಲ್ಲ? ಹಾಂ, ದೊಡ್ಡಮ್ಮನ ಸಪೋರ್ಟು.
ಹೌದು. ಹಾಂ, ದೊಡ್ಡಮ್ಮನ ಅಮ್ಮನ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಿದ್ರು.
ಅಮ್ಮನನ್ನು ಬಿಟ್ಟು ಕೊಡೋದು ಬೇಡ,
ಇಲ್ಲ, ದೊಡ್ಡಮ್ಮನಿಂದ ಬಂದಿದ್ದು.
ದೊಡ್ಡಮ್ಮಂದೇ ಸಪೋರ್ಟ್ ಅಲ್ವಾ?
ಹಾಂ.
ಇತ್ತೆ ಆಜುನುತ 17 ಮಾರ್ಕ್, ನೆಕ್ಸ್ಟ್ ಸೈನ್ಸ್ ಮಲ್ಪೊಡು, ಡಾಕ್ಟರ್ ಅವಡೊಂದು ದೊಡ್ಡಪ್ಪ ಅನ್ಪೇರು, ಅಪ್ಪ ಅನ್ಪೇರು, ಮಾತಾ ಅನ್ಪೇರು, ಇರ್ದ ಅನ್ಪೇರು.
ಏನ್ ಅವೇ ಆಸೆ ಎನ್ನೆಲ್ಲ ಎನ್ನೆಲ್ಲ ಅವೇ ಆಸೆ ಕಲ್ಪೊಡಲು ಎಡ್ಡೆ ಡಾಕ್ಟ್ರ್ ಕಲ್ಪೊಡು.
ಸೇಮ್. ಹಾಂ, ಡಾಕ್ಟರ್ ಮಲ್ಪೊಡು.
ಎಂಕಲೆಟ್ ಪದವಿ ಕಲ್ತಿನ ಏರ್ಲ ಇಜ್ಜೆರ್ ಸರ್.
ಏರ್ಲ ಇಜ್ಜೆರ್.
ಹಾಂ
ಎಂಕಲೆಟ್ ಈತ್ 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 ಒಟಾರಡು ಎಂಕಲ್ನ ಎಂಚಿನ ಲಿಂಗಾಯತ ಜಾತಿ ಎಂಕುಲು.
ಹಾಂ
ಲಿಂಗಾಯತ ಸಾಧಾರಣ ಬಾರಿ ಒಂಜಿ ಪದವಿ ಕಲ್ತಿನ ಏರ್ಲ ಇಜ್ಜೆರ್. ಆಂಡ ಎಂಕಲ್ನ ಒಂಜಿ ಆಸೆ ಒಂಜಿ ಎಂಕಲ್ನ ಹಿರಿಯಾಕಲ್ನ ಆಶೀರ್ವಾದಡು, ನಿಕಲೆಕಲ್ನ ಅಂಚ ನಮ್ಮ ಮಾತೆರ್ನ ಆಶೀರ್ವಾದಡು ಎಂಕುಲು ಕಷ್ಟಪಟ್ಟುದು ಕಲ್ಪವ, ನಿಕಲ್ನ ಆಶೀರ್ವಾದಡು ಅದೇ ಒಂಜಿ.
ಕಲ್ಪಗ
ಹಾಂ,
ಆತೆ ಎಂಕ್ಲೆಲ್ಲ ಎನ್ನೆಲ್ಲ.
ಆತೆ.
ಅಂಚ
ಎಂಕಲ್ನ ಕಷ್ಟಕ್ಕೆ ಫಲ ಕೊರ್ಪುನ ಹಾಲು ಫಲ ಫಲ ನಮ್ಮದು
ಕಷ್ಟಗೂ ನಿಖಲ್ನ ಕಷ್ಟಗೂ ಹಾಲ್ನ ಫಲ ಆತ. ಭಾರಿ ಒಳ್ಳೆ ಮಾತೊಂದು ಹೇಳಿದರು. ಎಂಥ ಕೆಲಸ ಉಂಟು, ಎಂಥ ಕೆಲಸ ಬೇಕು, ಏನು ಬೇಕು ಎಲ್ಲ ನಾವು ಮಾಡಿಕೊಡ್ತೇವೆ, ಓದುದು ಮಾರ್ಕ್ ತೆಗೆಯುವುದು ಕೆಲಸ ಅಂತ.
ಅಷ್ಟೇ ಕೆಲಸ, ಅಷ್ಟೇ ಕೆಲಸ.
ಹಾಂ, ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆ, ಯೋಗ ಅದಿದೆಲ್ಲ ಮಾಡ್ತಿದ್ದಾರೆ. ಎಸ್, ತನುಶ್ರೀ ಯೋಗದ ಬಗ್ಗೆ ಮಾತಾಡುವಾಗ ಅಣ್ಣ ಹೇಗೆ ಸ್ವಲ್ಪ ಸೋಮಾರಿ ಅಂತ ಒಂದು ಪ್ರಶ್ನೆ ಕೇಳಿದೆ. ಅದಕ್ಕೆ ದೊಡ್ಡಪ್ಪ ಅಲ್ಲಿಂದ ಇಲ್ಲ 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 ಅವ ಕೃಷಿ ಅಂತೆಲ್ಲ ಹೇಳಿದರು. ಅಣ್ಣನನ್ನು ಬಿಟ್ಟು ಕೊಡೋ ಪ್ರಶ್ನೆ ಇಲ್ಲಲ್ಲ.
ನನ್ನಾಗೆ ದುಡಿತಾನೆ, ನನ್ನೊಟ್ಟಿಗೆ ಬರ್ತಾರೆ. ಮನೆಯಲ್ಲಿದ್ದರೆ, ಸ್ಕೂಲಿಗೆ ರಜೆ ಇದ್ದರೆ.
ನಿಮ್ಮ ಫೇವ್ರೇಟ್ ಪುಳ್ಳಿ, ಫೇವ್ರೇಟ್ ಮಗ ಅವನೇ?
ಹಾಂ, ಖಂಡಿತ ಖಂಡಿತ.
ಹಾಂ, ಇದಲ್ಲ
ಅವನ ತಂದೆ ಅಲ್ಲ, ಅದು ಒಂದು ಥರ ವಿದ್ಯೆಯಲ್ಲಿ, ಇವ ಕೃಷಿಯಲ್ಲಿ
ವಿದ್ಯೆಯಲ್ಲಿ. ಹಾಂ, ಆಲ್ರೌಂಡ್ರು ಆಲ್ರೌಂಡ್ರು.
ಆಲ್ರೌಂಡ್ರು. ಹೌದು,
ಓಕೆ, ನೋಡಿ, ಈಗ ದೊಡ್ಡಪ್ಪ, ದೊಡ್ಡಮ್ಮ, ಅಮ್ಮ, ಅಪ್ಪ, ಅಣ್ಣ, ಇನ್ಯಾರಿದ್ದಾರೆ ಮನೆಯಲ್ಲಿ?
ಅಷ್ಟೇ,
ಅಷ್ಟೇ.
ಎಷ್ಟು ಎಲ್ಲರದ್ದು ಸಪೋರ್ಟ್ ಉಂಟು.
ಹಾಂ.
ಮತ್ತೆ ಎಂಥ ಸಮಸ್ಯೆ ಇಲ್ಲಲ್ಲ,
ಇಲ್ಲ.
ಏನಿಲ್ಲ.
ಫುಲ್ ಸಪೋರ್ಟು ಅಲ್ಲ.
ಹಾಂ ಹಾಂ.
ಹಾಂ, ನಿಮಗೆ ತುಂಬ ಫೇವ್ರೇಟ್, ಬೇಕು ಬೇಕಾದ ಮಾಡಿ ಕೊಡು ದೊಡ್ಡಮ್ಮ ಅಲ್ಲ, ಎಲ್ಲ ಕೊಡ್ತಾರೆ.
ಹ್ಞೂ, ಬೇಕು ಕೊಡ್ತಾರಲ್ಲ. ಹ್ಞೂ.
ದೊಡ್ಡಪ್ಪ ಎಂತ ಕೊಡ್ತಾರೆ ನಿಮಗೆ?
ಹಾಂ.
ದೊಡ್ಡಪ್ಪ ಹೇಗೆ ಸಪೋರ್ಟ್ ಮಾಡ್ತಾರೆ?
ಅಂದರೆ ಅವರು ಒಳ್ಳೆಯದನ್ನ ಹೇಳ್ತಾರೆ, ಏನಾದರೂ ತಪ್ಪು ಮಾಡ್ತಿದ್ರೆ ಆ ಥರ ಮಾಡಬೇಡ ಅಂತ ಒಳ್ಳೆ ಸಲಹೆ ಎಲ್ಲ ಕೊಡ್ತಾ ಇರ್ತಾರೆ.
ಹಾಂ, ಸಲಹೆ ಕೊಡ್ತಾರೆ.
ಹ್ಞೂ.
ಜೋರು ಯಾರು?
ಹ್ಞೂ.
ಜೋರು ನಾಲ್ಕು ಜನರಲ್ಲಿ.
ಎಲ್ಲರೂ ಪಾಪ.
ಏ ಸತ್ಯ ಹೇಳು,
ಇಲ್ಲ, ಎಲ್ಲರೂ ಪಾಪ.
ಎಲ್ಲರೂ ಪಾಪ.
ಹಾಂ.
ಓಕೆ, ಇದು ಬಹಳ ವಿಶೇಷವಾದಂಥ ಒಂದು ಫ್ಯಾಮಿಲಿ. ಭಾರಿ ಖುಷಿಯಾಗೋದು ಏನು ಅಂತ ಹೇಳಿದರೆ, ಈ ಮನೆಯ ಹೆಸರು ಸಮೃದ್ಧಿ ಅಂತ. ಸಮೃದ್ಧಿ ಇದೆ ಇಲ್ಲಿ. ಅದರ ಜೊತೆಗೆ ಅಣ್ಣ ತಮ್ಮ ಮತ್ತು ಅಕ್ಕ ತಂಗಿ ಇವರು ಒಂದು ಬಹಳ ಗಮನಿಸಿದ್ದೇನು ಅಂತಂದರೆ, ಇವರಿಬ್ಬರಿಗೆ ಮಕ್ಕಳಿಲ್ಲ, ಆದರೆ ತಮ್ಮನ ಮಕ್ಕಳು ನಮ್ಮ ಮಕ್ಕಳ ಹಾಗೆ ಅನ್ನುವಂಥದ್ದನ್ನು ಟ್ರೀಟ್ ಮಾಡಿದ್ದಾರೆ. ಜೊತೆಗೆ ಬೆಳಗ್ಗೆ ಎದ್ದು ಎಬ್ಬಿಸ್ತಾರೆ ಕೂಡ ಇವರನ್ನು ಅಂತ ಹೇಳಿದರೆ ಅದರಷ್ಟು ಖುಷಿಯ ವಿಚಾರ. ಮತ್ತು ಎಬ್ಬಿಸಿ ಅವರಿಗೆ ತಿಂಡಿ ಮಾಡಿಕೊಡೋದು, ಊಟ ಮಾಡಿಕೊಡೋದು, ಅವರಿಗೆ ಅಂಗಡಿಗೆ ಹೋದಾಗ ಜ್ಯೂಸ್ ತಂದು ಕೊಡೋದು ಸಹ ದೊಡ್ಡಮ್ಮವೇ. ಅಮ್ಮ ಹೋದರೆ ಕೆಲವು ಸಲ ತರೋದಿಲ್ಲ ಅಂತಲೂ ಧನುಶ್ರೀ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡಿದಂಥ ಫ್ಯಾಮಿಲಿ ಇದು. ಎರಡು ಕತೆ ಉಂಟು ಇಲ್ಲಿ. ಒಂದು ತನುಶ್ರೀಯ ಕತೆ ಆದರೆ ಇನ್ನೊಂದು ಆ ಒಗ್ಗಟ್ಟಿನ ಕತೆ, ಆ ಸಹೋದರತ್ವದ ಕತೆ, ಆ ಒಂದು ಫ್ಯಾಮಿಲಿಯ ಒಗ್ಗಟ್ಟಿನ ಕತೆ, ಜಾಯಿಂಟ್ ಫ್ಯಾಮಿಲಿಯಲ್ಲಿರುವಂತಹ ಒಂದು ಆ ಒಂದು ಅವಿನಾಭಾವ ಸಂಬಂಧ ಮತ್ತು ಪ್ರೀತಿಯ ಕತೆ ಇದರಲ್ಲಿ ಇದೆ. ಇದು ತನುಶ್ರೀಯ 617 ಮಾರ್ಕಿನ ಜೊತೆಗೆ ಇಲ್ಲೊಂದು ಒಡನಾಟ, ಇಲ್ಲೊಂದು ಅವಿನಾಭಾವ ಸಂಬಂಧದ ಕಥೆಯನ್ನು ಕೂಡ ಕಟ್ಟಿಕೊಡುವಂಥ ಕೆಲಸವನ್ನು ಸುದ್ದಿ ನ್ಯೂಸ್ ನಿಮಗೆ ಮಾಡಿದೆ. ಅದಕ್ಕೆ ಕಾರಣ ಇಲ್ಲಿರುವಂಥ ಪ್ರೀತಿ. ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ. ತನುಶ್ರೀ ಇವರೆಲ್ಲರ ಕನಸನ್ನು ಈಡೇರಿಸುವಂತೆ ನೀವು ಕೂಡ ಓದಿ ಅವರೆಲ್ಲರ ಕನಸು ಈಡೇರಲಿ. ತನುಶ್ರೀ ವೈದ್ಯೆಯಾಗಿ ನಮ್ಮೂರಿನ ಶ್ರೇಷ್ಠ ವೈದ್ಯೆಯಾಗಿ ಬರಲಿ ಅಂತ ಅನ್ನುವಂಥ ಆಶಯದೊಂದಿಗೆ ನಿಮ್ಮ ಮುಂದಿನ ಜೀವನಕ್ಕೆ ಆಲ್ the best ಅನ್ನು ಹೇಳ್ತಾ, ನಿಮ್ಮ ಕನಸುಗಳು ಈಡೇರಲಿ ಅಂತ ಹೇಳ್ತಾ, ನಿಮ್ಮ ಇನ್ನೊಬ್ಬ ಮಗನಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಪುಷ್ಪರಾಜ್ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಕಲ್ಮಂಜ.